ಹೇಳಿದಂಗೆ ಇದೊಂದು ಐತಿಹಾಸಿಕವಾದಂತ ಭೂಮಿ. ಶಿಶುನಾಳ ಶರೀಫ್ರಿಂದ ಹಿಡಿದು ಕನಕದಾಸರವರಿಂದ ಹಿಡಿದು ಇನ್ನು ಅನೇಕ ಸಂತರು, ಶಿವಬಿಗಳು ಎಲ್ಲ ಸೇರಿ ಜನ್ಮ ಕೊಟ್ಟಂತ ಈ ಪವಿತ್ರವಾದಂತ ಭೂಮಿ. ಮಾನ್ಯ ಶ್ರೀ ನಿಜಲಿಂಗಪ್ಪನವರು ಕೂಡ ವಿಧಾನಸಭೆಗೆ ಕಳಿಸ್ಕೊಟ್ಟಂತ ಒಂದು ಭೂಮಿ ಇದು. ಸೊ ಅವರು ಶಕ್ತಿ ತುಂಬಿ ಇವತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ಜಿಲ್ಲೆಯ ಕಾರ್ಯಕರ್ತರು, ಮತದಾರರು ಕೊಟ್ಟು ತೀರ್ಪೇನಿದೆ, 6 ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮನ್ನ ಗೆಲ್ಲಿಸ್ಕೊಟ್ಟು 136ರಿಂದ 138ಕ್ಕೆ ಹೇರಿಸಿ 2 ಇಂಡಿಪೆಂಡೆಂಟ್, ಒಟ್ಟು 146 ಜನ ವಿಧಾನಸಭೆಯಲ್ಲಿ ಒಂದು ಐತಿಹಾಸಿಕವಾದಂತ ನಂಬರ್ ಅನ್ನ ಕೊಟ್ಟಿದ್ದೀರಿ. ಅಧಿಕಾರ ಕೊಟ್ಟಿದ್ದ ದಿನ ನೀವೆಲ್ಲ ಬಹಳ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು ನಮ್ಮನ್ನ ಅಸೆಂಬ್ಲಿಗೆ ಕಳಿಸ್ಕೊಟ್ರಿ. ನಾವು ನೀವು ಮಾತು ಕೊಟ್ಟಿದ್ದು, ಬೆಲೆ ಏರಿಕೆಯಿಂದ ನೀವೆಲ್ಲ ತತ್ತರಿಸ್ತಾ ಇದ್ದೀರಿ, ಆದಾಯ ಪಾತಾಳಕ್ಕೊಂಟೋಯ್ತು, ಬೆಲೆ ಏರಿಕೆ ಗಗನಕ್ಕೊಂಟೋಯ್ತು. ನಿಮ್ಮ ಎಲ್ಲ ಸಾಮಾನ್ಯ ಜನರ ಬದುಕಿಗೆ ಪ್ರತಿಯೊಂದು ಪೆಟ್ರೋಲು, ಡೀಸೆಲ್ಲು, ಸಿಮೆಂಟು, ಕಬ್ಬಣ, ಎಣ್ಣೆ, ಎಣ್ಣೆ ಅಂದ್ರೆ ನಿಮ್ಮ ಎಣ್ಣೆ ಅಲ್ಲ, ಅಡುಗೆ ಎಣ್ಣೆ, ಅವೆಲ್ಲ ಸೇರಿ ಎಲ್ಲ ಏನ್ ತೆಗೆದುಕೋಬೇಕಾದ್ರೂ ಕತ್ರಿ ಪಿಕ್ ಪಾಕೆಟ್ ಮಾಡೋಂಥ ಕೆಲಸ ಬಿಜೆಪಿ ಸರ್ಕಾರ ಮಾಡ್ಕೊಂಡು ಬಂತು. ನಾವು 38% ಅಷ್ಟು ಹಣ ಕೇಂದ್ರಕ್ಕೆ ಕೊಟ್ರೆ ನಮ್ಮ ನಿಮ್ಮ ಜಮೀನನ್ನ ಸಕ್ರಮ ಮಾಡಬೇಕು. ವಿದ್ಯುತ್ ಶಕ್ತಿ ವಿಚಾರದಲ್ಲಿ ಯಾವ ರೀತಿ ಸಮರ್ಪಕವಾಗಿ ವಿದ್ಯುತ್ ಶಕ್ತಿಯನ್ನು ಕೊಡಬೇಕು. ಹಿಂದೆ ಬಂಗಾರಪ್ಪನವರ ಕಾಲದಲ್ಲಿ ವಿದ್ಯುತ್ ಶಕ್ತಿ ಕೊಡಬೇಕು ಅಂತ ತೀರ್ಮಾನ ಆಯಿತು. ಆಮೇಲೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ, ನಾನು ವಿದ್ಯುತ್ ಶಕ್ತಿ ಮಂತ್ರಿ ಆದ್ಮೇಲೆ.